ಆನಂದ ಸೇವಾಡಿಗ ಇವರ ಕೋಣಗಳು ಬಹಳಷ್ಟು ವೇಗವಾಗಿ ಬರ್ತಾ ಇದೆ. ಹಲಗೆ ವಿಭಾಗದಲ್ಲ ಮೂರರ ವೇಗದೊಂದಿಗೆ ಎರಡನೇ ಮುಖೇನವಾಗಿ ಪ್ರಾರಂಭಗೊಂಡು ಇಂದು ಉದ್ಘಾಟನೆಗೊಂಡು ನಡೀತಾ ಇದೆ. ಬಹಳಷ್ಟು ವೇಗವಾಗಿ ಸಾಗ್ತಾ ಇದೆ.
ನಂಬರ್ ನಾಲ್ಕು ಅನೀಶ್ ಶಾಂತಿ ನಿವಾಸ್.
ಬುಡಿಯೇರಿ ಮತ್ತೆ ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ
ಅಡ್ಡಾಪೆ
ಇವರ ಕೋಣಗಳು. ಅಲಬುಡಿಯೇರಿ ಬಾರಿ ಶೋರುಡು ಬರಂದಿಲ್ಲ ಬಾಬಣ್ಣ ನಾಯಕ್ ಇವರ ಕೋಣಗಳು.
ದೂರು ನೀಲಕಂಠ ಉದಾಸ್ ಓಡಿಸ್ತಾ ಇದ್ದಾರೆ ಶಂಕರ್ ದೇವಾಡಿಗ.
ಸರಿ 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 ಸಾಧನ ಸರಿ. ಅಲಬುಡಿಯೇರಿ ಬೈಂದೂರಿನ ಕೋಣಗಳು ಬಹಳಷ್ಟು ವೇಗವಾಗಿ ಬಾರಿ ಚೋರುಡು ಬರಂದಿಲ್ಲ ಮಂಜೋಟಿದಂಚಿ. ಹಾ ಹಾ
ರಾಘವೇಂದ್ರ ಶೆಟ್ಟಿ ಓಡಿಸ್ತಾ ಇದ್ದಾರೆ ಶ್ರೀಕಾಂತ್ ಕೊಕ್ಕರ್ಣೆ.
ಹಾ ಸರಿ ಸರಿ ಸರಿ.
ಸೆಕೆಂಡ್ ರೌಂಡ್.
ತೋನ್ಸೆ ಪಡುಮನೆ ಕುಟುಂಬಸ್ಥರು ನಡೆಸಿಕೊಂಡು ಬರುವಂತಹ ಕಂಬಳೋತ್ಸವ ಬಹಳಷ್ಟು ವಿಜೃಂಭಣೆಯಿಂದ ಸಾಗ್ತಾ ಇದೆ. ಶೈವ ಕೋಲದೊಂದಿಗೆ ಶುರುವಾಗಿರ್ತಕ್ಕಂಥ ಈ ಒಂದು ಶೈವ ಕಂಬಳ ಇಂದು ಮಧ್ಯಾಹ್ನ ಶ್ರೀಯುತ ಶೋಭಾರಾಮ್ ಶೆಟ್ಟಿ ಇವರ ಅಧ್ಯಕ್ಷತೆಯಲ್ಲಿ ಕುಸುಮ ರವೀಂದ್ರ ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆ, ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ದಿನಕರ್ ಹೇರೂರು ಇವರ ಅಮೃತ ಹಸ್ತ, ಊರ ಪರವೂರ ಗ್ರಾಮಸ್ಥರು ಹಾಗೂ ತೋನ್ಸೆ ಪಡುಮನೆ ಕುಟುಂಬಸ್ಥರ ಸಮಕ್ಷಮದಲ್ಲೇ ಉದ್ಘಾಟನೆಗೊಂಡಂತಹ ಈ ಒಂದು ತೋನ್ಸೆ ಪಡುಮನೆ ಕಂಬಳೋತ್ಸವ ವಿಜೃಂಭಣೆಯಿಂದ ಸಾಗಿ ಬರ್ತಾ ಇದೆ. ದಯವಿಟ್ಟು ಕೋಣದ ಮಾಲೀಕರಿಗೆ ಇದೊಂದು ವಿಶೇಷ ಸೂಚನೆ. ಸ್ಪರ್ಧೆಯನ್ನು ಮುಗಿಸಿ ನಿರ್ಗಮಿಸುವಂತಹ ಕೋಣದ ಮಾಲೀಕರು ತಮಗೆ ಕೊಡಮಾಡುವ ಗೌರವವನ್ನು ಕಂಬಳ ಗೆದ್ದೆಯ ಬಲಭಾಗದಲ್ಲಿ ಹಾಕಿದ ವೇದಿಕೆಯಲ್ಲಿ ಕೊಡಮಾಡ್ತಾರೆ. ದಯವಿಟ್ಟು ಅದನ್ನು ಸ್ವೀಕರಿಸಿ ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಹಗ್ಗ ಹಿರಿಯ ವಿಭಾಗ ನಂಬರ್ ಒಂದು ಕೋಟ ಗಿಳಿಯಾರು ಹಂಡಿಕೆರೆ ಮನೆ ರಾಘವೇಂದ್ರ ಶೆಟ್ಟಿ ಓಡಿಸ್ತಾ ಇದ್ದಾರೆ ಶ್ರೀಕಾಂತ್ ಕೊಕ್ಕರ್ಣೆ ತಯಾರಾಗಿದೆ.
ಹಾ ಸರಿ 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 ಸರಿ. ಕೋಟ ಹಂಡಿಕೆರೆ ಮನೆ ರಾಘವೇಂದ್ರ ಶೆಟ್ಟಿ ಇವರ ಕೋಣಗಳು ಎರಡನೇ ಸುತ್ತಿನಲ್ಲಿ ಅಣಿಯಾಗ್ತಾ ಇವೆ ಸ್ಪರ್ಧೆಗೆ. ರಾಘವೇಂದ್ರ ಶೆಟ್ಟಿ ಮೆರ್ನ ಇರುಕುಲು ರಡ್ನೇ ಸುತ್ತಿಗೂ ರೆಡಿ ಆವಂದುಲ್ಲ. ಬಲ್ಲದ ಮಲ್ಲ ಇರ್ಲು ಗಂತಡು ರೆಡಿ ಆವಂದುಲ್ಲ.
ತೋನ್ಸೆ ಪಡುಮನೆ ಕಂಬಳಗು ಬೈದಿನಂಚಿನ ಮಲ್ಲ ಬಂಧುಲೆಗೆ ತೋನ್ಸೆ ಪಡುಮನೆ ಕುಟುಂಬಸ್ಥರ ಪರವಾದ ಸೊಲ್ಮೆಲ್ಲ ಸಂದ ಒಂದುಲ್ಲ. ಕೋಟ ರಾಘವೇಂದ್ರ ಶೆಟ್ಟಿ ಮೆರ್ನ ಎರ್ಲ ಬಾರಿ ಪೊರ್ಲುಡು ಬರಂದುಲ್ಲ ಮಂಜೊಟ್ಟಿ ದಂಚಿ. ಮಂಜೊಟ್ಟಿಯನ್ನು ಮುಟ್ಟಿದ ರಾಘವೇಂದ್ರ ಶೆಟ್ಟಿ ಕೋಟ ಅಂಡಿಕೆರೆ ಮನೆ ಇವರ ಕೋಣಗಳು. ಓಡಿಸಿದವರು ಶ್ರೀಕಾಂತ್. ಪ್ರಥಮ ಸುತ್ತಿನಲ್ಲಿ ಹನ್ನೊಂದು ಪಾಯಿಂಟ್ ಒಂಬತ್ತು ಹತ್ತು ಪಾಯಿಂಟ್ ಒಂಬತ್ತು ಆರು, ಎರಡನೇ ಸುತ್ತಿನಲ್ಲಿ ಹನ್ನೊಂದು ಪಾಯಿಂಟ್ ಜೀರೋ ನಾಲ್ಕರ ವೇಗ.
ನಾಯ್ಕ್ ಕೊಕ್ಕರ್ಣೆ ವಡ್ಡಾಪಿ ಓಡಿಸ್ತಾ ಇದ್ದಾರೆ ಗೋಪಿ.
ಎರಡನೇ ಸುತ್ತು
Second round.
S. ದಿವಂಗತ ಬಾಬಣ್ಣ ನಾಯ್ಕ ಕೊಕ್ಕರ್ಣೆ ವಡ್ಡಾಪಿ ಇವರ ಕೋಣಗಳು ಎರಡನೇ ಸುತ್ತಿಗೆ ಸ್ಪರ್ಧೆಗೆ ಕಾಲಬುಡಿಯರು. ಕೊಕ್ಕರ್ಣೆ ಬಾಬಣ್ಣ ನಾಯ್ಕ ಇವರ ಕೋಣಗಳು ಬಹಳಷ್ಟು ವೇಗವಾಗಿ ಹಗ್ಗ ಕಿರಿಯ ವಿಭಾಗದಲ್ಲಿ ಮಂಜೊಟ್ಟಿಯನ್ನು ಮುಟ್ತಾ ಇದೆ. ಭರತ್
ಓಡಿಸ್ತಾ ಇದ್ದಾರೆ ಶಂಕರ್.
ಕ್ಷಮಿಸಿ, ಓಡಿಸುವವರು ಶಂಕರ್ ದೇವಾಡಿಗ.
ಚೇಂಜ್ ಚೇಂಜ್
ಕರಾವಳಿಯ ಸುಂದರವಾಗಿರ್ತಕ್ಕಂಥ ಈ ಒಂದು ಪ್ರದೇಶ, ಸುತ್ತ ಹಸಿರು ಹೊನ್ನಿನ ಮರಗಿಡಗಳ ನಡುವೆ ಕಂಬಳದ ಪರಿ, ತೋನ್ಸೆ ಪಡುಮನೆಯ ಕಂಬಳೋತ್ಸವ. ಶಯನ ಜಟ್ಟಿಗೇಶ್ವರ ಅನುಗ್ರಹ ಕೋಡೇರಿ ಇವರ ಕೋಣಗಳು. ಅಡೆತಡೆಯ ನಡುವೆ ಮಂಜೊಟ್ಟಿಯನ್ನು ತಲುಪಿದೆ ಹದಿಮೂರು ಪಾಯಿಂಟ್ ನಾಲ್ಕು ಒಂದರ ವೇಗದೊಂದಿಗೆ.
ಇದ್ದಾರೆ.
ಸರಿ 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 ಸರಿ.
First round.
ಸರಿ. ಮಕ್ಕಳ ಇವರ ಕೋಣಗಳು ಹಗ್ಗ ಹಿರಿಯ ವಿಭಾಗದಲ್ಲೇ ನಾಲ್ಕನೇ ಕ್ರಮಾಂಕದಲ್ಲೇ ಪ್ರಥಮ ಸುತ್ತಿಗಾಗಿ ಅಣಿಯಾಗ್ತಾ ಇದೆ. ಅಲಾಬುಡಿಯರಿ ಪನ್ನಗ ಹೆಬ್ಬಾರ್ ಬಡ್ಕಳ ಇವರ ಕೋಣಗಳು ಹಗ್ಗ ಹಿರಿಯ ವಿಭಾಗದಲ್ಲ ಬಹಳಷ್ಟು ಸುಂದರವಾಗಿ ಮಂಜೊಟ್ಟಿಯನ್ನು ಮುಟ್ತಾ ಇದೆ.
ಎರಡು ದಿವಂಗತ ಶೀನಾ ಪೂಜಾರಿ ಕೋಟ ಪಡುಕೆರೆ ಓಡಿಸ್ತಾ ಇದ್ದಾರೆ ಶ್ರೀಕಾಂತ್ ಅವರು. Second round.
Second round second round. ಹಗ್ಗ ಹಿರಿಯ ವಿಭಾಗದಲ್ಲೇ ದಿವಂಗತ ಶೀನ ಪೂಜಾರಿ ಕೋಟ ಪಡುಕೆರೆ ಇವರ ಕೋಣಗಳು ಎರಡನೇ ಸುತ್ತಿಗೆ ಅಣಿಯಾಗ್ತಾ ಇವ.
ಕಂಬಳೋತ್ಸವ ದೈವ ಕಂಬಳ ಎಂಬ ಸಾಂಪ್ರದಾಯಿಕ ಕಂಬಳೋತ್ಸವದ ಅಂಗವಾಗಿ ನಡೀತಾ ಇದೆ ಸ್ಪರ್ಧೆ. ನಿನ್ನೆಯ ದಿನ ದೈವ ಕೋಲದೊಂದಿಗೆ ಆರಂಭಗೊಂಡಂತಹ ಈ ಒಂದು ಕಂಬಳೋತ್ಸವ ಇಂದು ಮಧ್ಯಾಹ್ನ ಶ್ರೀಯುತ ಶೋಭರಾಮ್ ಶೆಟ್ಟಿ ಇವರ ಅಧ್ಯಕ್ಷತೆಯೊಂದಿಗೆ ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆ ರವೀಂದ್ರ ಕುಸುಮಾ ರವೀಂದ್ರ ಇವರ ಸಹಯೋಗದೊಂದಿಗೆ ಹಾಗೂ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ದಿನಕರ್ ಹೇರೂರು ಇವರ ಉಪಸ್ಥಿತಿಯೊಂದಿಗೆ ತೋನ್ಸೆ ಪಡುಮನೆಯ ಸಮಸ್ತ ಕುಟುಂಬಸ್ಥರು ಹಾಗೂ ಊರ ಪರವೂರ ಮಾರ್ಗದರ್ಶಕರು ಎಲ್ಲರ ಸಮಕ್ಷಮದಲ್ಲಿ ಉದ್ಘಾಟನೆಗೊಂಡಂತಹ ಈ ಒಂದು ಕಂಬಳೋತ್ಸವ ನಿರ್ವಿಘ್ನವಾಗಿ ಸಾಗಿ ಬರ್ತಾ ಇದೆ. ಭಾಗದಲ್ಲೇ ದಿವಂಗತ ಶೀನ ಪೂಜಾರಿ ಕೋಟ ಪಡುಕೆರೆ ಇವರ ಕೋಣಗಳು ಎರಡನೇ ಸುತ್ತಿಗೆ ಅಣಿಯಾಗ್ತಾ ಇದೆ. ಓಡಿಸುವವರು ಶ್ರೀಕಾಂತ್. ಅಲಬುಡಿಯರು ಕೋಟ ಶ್ರೀನಿವಾಸ್ ಶೀನನಾಯ್ಕ್ ಇವರ ಶೀನ ಪೂಜಾರಿ ಇವರ ಕೋಣಗಳು ಬಹಳಷ್ಟು ವೇಗವಾಗಿ ಮಂಜೊಟ್ಟಿಯನ್ನು ಮುಟ್ತಾ ಇದ್ದ. ಬಹಳಷ್ಟು ವೇಗವನ್ನು ತಗೊಂಡಂತ ಕೋಣಗಳು ಮಧ್ಯದಲ್ಲಿ ಬರುವಾಗ ಸ್ವಲ್ಪ ನಿಧಾನವಾಗಿ ಬಂತು. ಹನ್ನೊಂದು ಪಾಯಿಂಟ್ ಸೊನ್ನೆ ಸೊನ್ನೆಯೊಂದಿಗೆ ಮಂಜೊಟ್ಟಿಯನ್ನು ಮುಟ್ಟಿತ್ತು ಕೋಣಗಳು. ಶಂಕರ್ ದೇವಾಡಿಗ ಎರಡನೇ ಸುತ್ತಿಗೆ. ವರ್ಷದ ನೀಲಕಂಠ ಉದಾರ್ ಮೆರ್ನ ಇರ್ಲು ಎರಡನೇ ಸುತ್ತಿಗೂ ರೆಡಿಯ ಒಂದುಲ್ಲ ಗಂತಡು ಗಿಡಪುನಾರು ಶಂಕರ್ ದೇವಾಡಿಗ.
ಅದೇ ರೀತಿ ನಿರ್ಣಾಯಕರ ಪಟ್ಟಿಯಲ್ಲಿ ಸುಹಾಸಿನಿ ಕೆಮ್ಮಣ್ಣು ಇವರು ಕೂಡ ಇದ್ದಾರೆ. ಇವರಿಗೆ ಕೂಡ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ.
ಗಂತಡು ರಡ್ಡನೆ ಸುತ್ತಿಗೂ ರೆಡಿಯ ಒಂದುಲ್ಲ ಬೈಂದೂರು ತಗ್ಗರ್ಸೆ ನೀಲಕಂಠ ಉದಾರ್ ಮೆರ್ನ ಇರ್ಲು ರಡ್ನೇ ಸುತ್ತಿಗೂ. ಜೂನಿಯರ್ ವಿಭಾಗಡು ಬಲ್ಲದ ಜೂನಿಯರ್ ವಿಭಾಗಡು ರಡ್ಡನೇ ಸುತ್ತಿಗೂ ಬೈಂದೂರು ತಗ್ಗರ್ಸೆ ನೀಲಕಂಠ ಉದಾರ್ ಮೆರ್ನ ಇರ್ಲು ರೆಡಿಯ ಒಂದುಲ್ಲ ಗಿಡಪುನಾರು ಶಂಕರ್ ದೇವಾಡಿಗ. ಅಲಾಬುಡಿಯರು ಬರಿಸೋಕುಡು ಬರಂದುಲ್ಲ ಇರ್ಲು ಮಂಜೊಟ್ಟಿ ದಂಚಿಗೆ.
ಜೈನ ಜಟ್ಟಿಗೇಶ್ವರ ಅನುಗ್ರಹ ಕೊಡೇರಿ ಇವರ ಕೋಣಗಳು ಎರಡನೇ ಸುತ್ತಿಗೆ ರೆಡಿ ಆಗ್ತಾ ಇವೆ. ಓಡಿಸುವವರು ಶಂಕರ್ ದೇವಾಡಿಗ. ಗಂತಡು ರಡ್ಡನೇ ಸುತ್ತಿಗೂ ರೆಡಿ ಆವೊಂದುಲ್ಲೆರು. ಜೈನ ಜಟ್ಟಿಗೇಶ್ವರ ಅನುಗ್ರಹ ಕೊಡೇರಿ ಮೆರ್ನ ಇರ್ಲು ಬಾರಿ ಸೋಕುಡು ಬರಂದುಲ್ಲ ಮಂಜೊಟ್ಟಿದಂಚಿಗೆ. ಹನ್ನೊಂದು ಪಾಯಿಂಟ್ ಆರು ಒಂಬತ್ತು. ಗಿರಿಜಾ ರೋಡ್ ಲೈನ್ಸ್ ಕೋಟ ಗಾಡಿ ಕೂಸ ಪೂಜಾರಿ ಇವರ ಕೋಣಗಳು ಎರಡನೇ ಸುತ್ತಿಗೆ ಅಣಿಯಾಗ್ತಾ ಇವೆ. ಪ್ರಥಮ ಸುತ್ತಿನಲ್ಲಿ ಹನ್ನೊಂದು ಪಾಯಿಂಟ್ ಇಪ್ಪತ್ತ್ ಮೂರರ ವೇಗದೊಂದಿಗೆ ಮಂಜೊಟ್ಟಿಯನ್ನು ತಲುಪಿತ್ತು.
ಸರಿ, ಓಡಿಸ್ತಾ ಇದ್ದಾರೆ ಶ್ರೀಕಾಂತ್ ಕೊಕ್ಕರ್ಣೆ.
ಸ್ಪರ್ಧೆಗೆ ಅಲಾಬುಡಿಯರು. ಗಿರಿಜಾ ರೋಡ್ ಲೈನ್ಸ್ ಕೋಟ ಗಾಡಿ ಕೂಸ ಪೂಜಾರಿ ಇವರ ಕೋಣೆಗಳು ಹನ್ನೊಂದು ಪಾಯಿಂಟ್ ಏಳು ಎಂಟರ ವೇಗದೊಂದಿಗೆ.